ಏ ಸುಶೀಲಾ, ಸುಶೀಲಾ, ಹೆಂಗಾರ ಮಾಡಿ ಈಕಿ ನಿದ್ದೆ ಕೆಡಿಸ್ಬೇಕು. ಈಕಿನ ಮಕ್ಕಳಕ್ಕ ಬಿಡಬಾರದು ನೋಡು. ಏನಾದರೂ ಪ್ಲಾನ್ ಮಾಡ್ಬೇಕಲ್ಲ, ಏನು ಮಾಡಲಿ? ಪ್ಲಾನ್ ಏನಂತ ನಿಮಗೂ ಹೇಳ್ಬಿಡ್ತೀನಿ. ಹಾಂ, ನಾನೀಗ ಬರ್ತಾನ, ಬಂದು ಸುಮ್ಮನೆ ಬಿದ್ದಂಗೆ ಮಾಡ್ತೀನಿ, ಜೋರಾಗಿ ಚೀರ್ತಾನೆ. ಅವಾಗ ಎದ್ದಾಳ್ತಾಳ. ಎದ್ದ ಮೇಲೆ ನೀರು ಕೊಡವ, ಕಾಲು ನೋವು ಆಗೈತಿ, ಸ್ವಲ್ಪ ಅದನ್ನ ಕೊಡವ ಇದನ್ನ ಕೊಡವ ಅನ್ಕಂತ ನಾಟಕ ಮಾಡಿ ಆಕಿನ ಮಕ್ಕಳಕ್ಕ ಬಿಡಲ್ಲ. ಹೆಂಗೆ ನಮ್ಮ ಪ್ಲಾನು? ಫ್ರೆಂಡ್ಸ್, ನೀವು ನನಗೆ ಆಲ್ the best ಹೇಳ್ತೀರೋ ಇಲ್ವೋ? ಹೇಳ್ತೀರಲ್ಲ? ಹ್ಞೂ ಗೊತ್ತು, ನೀವು ಯಾವತ್ತೂ ಎಮ್ಮಿ ಸೀತಕ್ಕನ ಕಡೆಗೆ ಅಂದು. ಓಕೆ ಓಕೆ, ನನ್ನ ನಾಟಕ ಸ್ಟಾರ್ಟ್ ಮಾಡ್ತೀನಿ. ಈಗ ಬೀಳ್ತೀನಿ. ಆ ಅಮ್ಮ ಸಸಿ ಬರ್ತಾಳೆ ಈಗ ನನ್ನ ಸಸಿ ನನ್ನ ಎಬ್ಸಕ್ಕ. ಅಮ್ಮ ಕಾಲ ನಂದು. ಇನ್ನೂ ನನ್ನ ಸಸಿ ಬಂದಿಲ್ಲ, ಅಲ್ಲಿಂತ್ರ ಬರೋಕೆ ಇಷ್ಟ ಆಗ್ತಕತ್ತ. ತಡಿ ನೋಡೋಣ. ಅತ್ತಿಯವ್ರೆ, ಯಾಕ್ರಿ ಹಂಗೆ ಮಕ್ಕಂಡು ನೋಡಕತ್ತೀರಿ? ಹಾಂ, ಏನಿಲ್ಲ ಅತ್ತಿ. ಮತ್ತ ಏನಿಲ್ಲ ಅಂದ್ರೆ ಹಂಗೆ ಯಾಕೆ ಮಕ್ಕಂಡು ಇದು ಮಾಡಕತ್ತೀರಿ? ಅದು ಏನು ಹೇಳಿ, ಹಾಂ ಇದು ನಿಮ್ಮ ಮಕ್ಕಂಡಿಯಲ್ಲ, ಅದ್ರ ಕಾಟದಡಿಗೆ ಅದು ರಿಮೋಟಿಂದ ಹಿಂದಿನ ಕ್ಯಾಪ್ ಲೂಸ್ ಇತ್ತಲ್ಲ, ಅದು ಕೆಳಗೆ ಹೋಗ್ಬಿಟ್ಟೈತಿ. ಹಿಂಗೆ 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 ಹಿಡ್ಕೊಂಡು ಹಿಂಗೆ ಮಾಡಕ್ಕೆ ಹೋಗಿದ್ನೆ, ಅದು ಕೆಳಗೆ ಹೋಗ್ಬಿಡ್ತು. ಅದಕ್ಕೆ ಅಲ್ಲೇನೈತಂದು ನೋಡಕತ್ತಿದ್ದೆ.
ಹೌದೇನ್ರತಿ, ನಾನೆಲ್ಲಿ ಎಲ್ಲಿ ಬಿದ್ರು ಅಂತ ಮಾಡಿದ್ದೆ. ಸರಿ ತಗರತಿ, ಇನ್ನೊಂದು ಅರ್ಧ ತಾಸು ಮಕ್ಕಂತೇನೆ.
ಅಲ್ಲ, ನನ್ನ ಸೊಸೆ ಯಾಕಂತ ಕೇಳಿದ್ಲು, ಇಲ್ಲವ ಬಿದ್ದಾನೆ ಅಂದಿದ್ರೆ ಬಂದೆ ಬೀಸಿ. ನಾನು ಹೆಂಗೆ ಪ್ಲಾನ್ ಮಾಡಿದ್ದೆ ಹಂಗಾಕಿತ್ತು. ನಾನು ಯಾಕೆ ಆಟದಡಿಗೆ ಹಿಂದಿನ ರಿಮೋಟಿನ ಕ್ಯಾಪ್ ಬಿದ್ದತಿ ಅಂತ ಹೇಳಿದೆ. ನಾನೆಲ್ಲ ಫೇಲ್ ಆತು. ನೋಡ್ತಾ ಇರು, ನಿನ್ನ ಮಾತ್ರ ನಿದ್ದೆ ಮಾಡಕ್ಕೆ ಬಿಡಲ್ಲ ನಾನು. ಸೆಕೆಂಡ್ ಪ್ಲಾನ್ ಏನು ಮಾಡಲಿ ಏನು ಮಾಡಲಿ? ಹಾಂ, ಈ ಸಲ ಮಾತ್ರ ಫೇಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅರ್ಧ ತಾಸು ಮಕ್ಕಂತೀನತ್ತೆ ಅಂತ ಹೇಳಿ ಮಕ್ಕಂತೀಯ? ಹೆಂಗೆ ಮಕ್ಕಂತೀನಿ ನಾನು ನೋಡ್ತೇನೆ. ಏ ಚಿನ್ನು, ಏ ಚಿನ್ನು,
ಏನಜ್ಜಿ?
ಬಾರಿ ಇಲ್ಲಿ, ನಿಂಗೆ ದೊಡ್ಡ ಚಾಕ್ಲೇಟ್ ಕೊಡ್ತಾನೆ ಬಾರಿ.
ಏನು?
ನಿನಗ ಆಮೇಲೆ ಚಾಕ್ಲೇಟ್ ಕೊಡಿಸ್ತೀನಿ. ಈಗ ನಾವಿಬ್ರು ಸರಿಗಮ ಪಾಡೋಣ.
ಏನು ಸರಿ ನಮ್ಮಪ್ಪನ? ವಲ್ಲವ, ನನಗೆ ಇಂಟ್ರೆಸ್ಟ್ ಇಲ್ಲದ. ನಾವಲ್ಲ ಅಜ್ಜಿ, ನನಗೆ ಚಾಕ್ಲೇಟ್ ಕೊಡ್ಸು.
ಹಂಗೆ ಹೇಳ್ಬಾರ್ದು, ನೀ ಸರಿಗಮ ಪಾಡಿದ್ರ ಒಂದಲ್ಲ 5 ಚಾಕ್ಲೇಟ್ ಕೊಡಿಸ್ತೀನಿ.
ಏನು 5 ಚಾಕ್ಲೇಟಾ? ಆತು.
ಬಾ.
ಅಜ್ಜಿ ಇಲ್ಲೇ ಆಡೋಣ.
ಇಲ್ಲಿ ಬೇಡಮ್ಮ, ಅಲ್ಲಿ ಬಾ, ನಾನು ಕರ್ಕೊಂಡು ಹೋಗ್ತೀನಿ.
ಸರಿ ನಡಿ ಅಜ್ಜಿ.
ಸಸಿ, ಆರಾಮಾಗಿ ನಿದ್ದೆ ಮಾಡವ ನೀನು. ಚಿನ್ನು, ಈಗ ಹೇಳೋಣ. ಆದ್ರೆ ಇದ್ರಾಗ ಸ್ವಲ್ಪ ಬೇರೆ ಹೆಂಗೆ ಗೊತ್ತಾ, ಯಾರು ಜೋರಾಗಿ ಹೇಳ್ತಾರಲ್ಲ ಅವರೇ ಗೆದ್ದಂಗ ಆತ.
ಅಯ್ಯ ಹಂಗಲ್ಲದು.
ಅಯ್ಯೋ ಚಿನ್ನು, ನಿನಗೆ ಗೊತ್ತಿಲ್ಲ, ಅದು ಬೇರೆ ಆಟ, ಇದು ಬೇರೆ ಆಟ. ನಿಂಗೀಗ ಚಾಕ್ಲೇಟ್ ಬೇಕಾ ಬೇಡ?
ಹ್ಞೂ ಹ್ಞೂ, ಬೇಕು.
ಸರಿ ಗ ಮ ಅದನ್ನೇನೋ ಹೇಳ್ತಾರಲ್ಲ, ಅದನ್ನ ಹೇಳವ.
ಸ ರಿ ಗ ಮ ಪ ದ ನಿ ಸ. ಅಜ್ಜಿ, ನಿನಗ ಬಂತ ಸ ಹೇಳು ಸ ಅಂತ.
ಏನು, ನನಗೆ ಸ ಬಂತ? ಹೇಳ್ತಂತಳಿ. ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು, ಏನೋ ಒಂದು.
ಅಜ್ಜಿ!
ಏನಿದು ಸೌಂಡು? ಯಾಕವ, ಏನಾತು?
ಅಯ್ಯೋ ಅಜ್ಜಿ, ನೀನ್ ಎಷ್ಟು ಕೆಟ್ಟದಾಗ ಹೇಳಾಕತ್ತಿ. ಅಪ್ಪ, ನನ್ ಕಿವಿ ಕೇಳಕ್ಕಾಗತ್ತಲ್ಲ ಅಜ್ಜಿ, ನೀನ್ ಇಷ್ಟು ಕೆಟ್ಟದಾಗ ಹೇಳ್ತೀಯ.
ಇಲ್ಲವಾ, ನಾನು ಚಲೋನ ಹೇಳ್ತಿದ್ದೆ. ಯಾಕ ಸ್ವಲ್ಪ ನನ್ನ ಗಂಟ್ಲು ಸರಿ ಇಲ್ಲ, ಅದಕ್ಕೆ.
ಅಜ್ಜಿ ಬೇಡಪ್ಪ, ನಾನು ನಿನ್ನ ಹಾಡು ಕೇಳಕ್ಕಾಗಲ್ಲ. ನಿನ್ ಚಾಕ್ಲೇಟ್ ಬೇಡ, ಏನೋ ಬೇಡ, ನಾನು ಹೋಗ್ತಾನೆ. ಅಪ್ಪಾಜಿ ಮಮ್ಮಿ ಹತ್ರ ಹೇಳಿ ಕೊಡ್ಸ್ಕೊಂತೀನಿ ಚಾಕ್ಲೇಟ್.
ಏ ಅಲ್ಲಿ ಚಿನ್ನು, ನನ್ನ ಮಾತು. ಅಯ್ಯೋ, ಈ ಪ್ಲಾನ್ ಉಲ್ಟಾ ಆಯ್ತಲ್ಲಪ್ಪ. ಏನೋಪ್ಪ, ನನಗೆ ಈಕೆ ಮಕ್ಕಂಡ್ರದ್ ನೋಡೋಕ್ಕಾಗತ್ತಿಲ್ಲ. ಏನು ಮಾಡಲಿ, ಏನು ಮಾಡಲಿ? ಹಾಂ, ಒಂದು ಐಡಿಯಾ. ಇದು ಮಾತ್ರ ಫೇಲ್ ಆಗಕ್ಕೆ ಸಾಧ್ಯನೇ ಇಲ್ಲ, 100%. ಸಸಿ, ನೀನು ಆಡೋ ನಾಟಕ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿಯ? ಎಚ್ಚರ ಇದ್ದರೂ ಅಷ್ಟು ನಾಟಕ ಮಾಡ್ತೀಯಲ್ಲ. ಮಾಡ್ತೇನೆ ನಾನು. ಯಾರ ಬಂದರು? ಓ ಬೀಗ್ರು, ಬರ್ರಿ. ಏನು ದಿಢೀರ್ ಅಂತ ಬಂದ್ಬಿಟ್ಟಿರಲ್ಲ? ಅಪ್ಪ ಅಮ್ಮ ಬಂದಾರ. ಅಮ್ಮ, ಅಪ್ಪ, ಅತ್ತೆ ಎಲ್ಲದಾರ ಅಪ್ಪ ಅಮ್ಮ? ಅಯ್ಯೋ ಸಸಿ, ಯಾಕವ ಎದ್ದಿ ಮಕ್ಕಳದ್ ಬಿಟ್ಟು? ಅತ್ತೆ, ಅಪ್ಪ ಅಮ್ಮ. ಅಪ್ಪ ಅಮ್ಮ ಅಂತ ಅಪ್ಪ ಅಮ್ಮ, ಯಾ ಅಪ್ಪ ಅಮ್ಮನಿಲ್ಲ, ಯಾರೂ ಇಲ್ಲ. ಅತ್ತೆ ಮತ್ತೆ ಅಂದ್ರಲ್ಲ ಬೀಗರು ಬಂದರು ಅಂತಂದು. ಹಾ, ಅದು ನಾನು ನಿನ್ನೆ ಎಬ್ಸಕ್ ಮಾಡಿದ್ನ ಆಟಕ. ಹೆಂಗೆ ನಾವು ಗೆದ್ದು ಬಿಟ್ವಿ. ಹೋಗ್ರಿ ಅತ್ತಿ, ನೀವು ನಮ್ಮ ಅಪ್ಪ ಅಮ್ಮನ ನೆನೆಸಿ ನನಗೆ ಬೇಜಾರು ಮಾಡಿದ್ರಿ. ಮಗಳೇ ಸುಶೀಲಾ. ಇದು ನಮ್ಮ ಅಮ್ಮನ ವಾಯ್ಸ್. ಹಾ, ಏನಪ್ಪ ಇವರು ನಿಜವಾಗ್ಲೂ ಬಂದ್ಬಿಟ್ಟಾರ? ಅತ್ತೆ ಸರಿ ರೀ, ನಮ್ಮಮ್ಮ ನೋಡ್ಬೇಕು. ಏ ಏ, ಇವ್ರದ್ದು ಬರೀ ನಾಟಕನ ಆಯ್ತು. ಅಮ್ಮ, ಅಪ್ಪ, ಈ ಪಾಟಿ ಯಾವಾಗಲೂ ನಾಟಕ ಮಾಡಬಾರ್ದಪ್ಪ. ಆಗಲೇ ಸುಮ್ಮನೆ ಬಿದ್ದಂತಡಿ ನಾಟಕ ಮಾಡೋಕ್ಕೋದೆ, ಈಗ ಬಿದ್ದ ಬಿಟ್ಟೆ. ನನ್ನ ಸೊಸೆ ಅದನ್ನ ನಾಟಕ ಅನ್ಕೊಂಡು ಹೋದ್ಲು.